ನನ್ಗೆ ಹಶ್ವಾಗಿದ್ದಾಗ ನೀವು ಊಟ ಮಾಡಿಸಿದ್ರಿ ತಾನೆ? ಇವಾಗ ನೀವು ತಿನ್ನಿ ತಿನ್ನಿ ಸಾಹೇಬ್ರೆ.
ಬಾನು ಭೂಮಿ ಒಂದಾಗೋ ಜಾಗ ನೋಡೋಕೆ ಎಷ್ಟೊಂದು ಚಂದ. ಬೇರು ಭೂಮಿ ಒಂದಾಗುವಾಗ ಆತ್ಮೀಯಾದಂತ ಬಂಧ. ಅರಿಯದ ಜೋಡಿ ಹೃದಯವು ಕೂಡಿ ಬೆರೆತಿರೋ ಮೋಡಿ ಸೊಗಸನು ನೋಡಿ. ಬಾಂಧವ್ಯವೋ ಚಿರಬಾಂಧವ್ಯವೋ, ಬಾಂಧವ್ಯವೋ ಚಿರಬಾಂಧವ್ಯವೋ.
ನಾನು ಕೈ ತೊಳ್ಕೊಂಡು ಬರ್ತೀನಿ. ಅದು ಟ್ಯಾಪ್ ಆನ್ ಮಾಡಕ್ ಹೋಗಿ ಶವರ್ ಆನ್ ಮಾಡ್ಬಿಟ್ಟೆ, ಮೈ ಮೇಲೆಲ್ಲ ನೀರು ಚೆಲ್ಕೊಂಡ್ಬಿಟ್ಟೆ.
ಭೂಮಿ, ಇಷ್ಟೆಲ್ಲ ಆದಮೇಲೆ ನೀನು ಇನ್ನೂ ಸ್ಟ್ರಾಂಗ್ ಆಗಿದ್ಯಾ ಅಂತ ನನ್ನ ಮುಂದೆ ಪೋಟ್ರೆ ಮಾಡ್ತಿದ್ಯಲ್ವಾ ನೀನು? ಭೂಮಿ, ಇವತ್ತು ನೀನು ಅಳ್ತಿರೋ ಒಂದೊಂದು ಕಣ್ಣೀರಿಗೂ ನಾನು ನ್ಯಾಯ ಒದಗಿಸ್ಕೊಡ್ತೀನಿ. ಪ್ಲೀಸ್ ಪ್ಲೀಸ್ ಸ್ಟ್ರಾಂಗ್ ಆಗಿರು, ನಾನು ನಿನ್ನ ಜೊತೆಲಿದ್ದೇನೆ. ಅಂದಹಾಗೆ ಅಂಗಡಿಗೆ ಯಾವಾಗಿಂದ ಹೋಗ್ತೀಯಾ?
ನನಗೆಲ್ಲ ಹೋಗೋದಕ್ಕೂ ಮನ್ಸಿಲ್ಲ ಸಾಹೇಬ್ರೆ.
ಹಾಗಂತ ನೀನು ರೂಮಲ್ಲೇ ಕೂತಿದ್ರೆ ಕಣ್ಣಿಂದ ತಪ್ಪಿಸ್ಕೊಬೋದು, ಬಾಯಿಂದ ಅಲ್ಲ. ಸರಿ ಆಯಿತು, ನೀನು ಯಾವಾಗ ಹೋಗಬೇಕು ಅನ್ಸುತ್ತೋ ಆವಾಗ ಹೋಗು. ಆದರೆ ಯಾವತ್ತಿಗೂ ಧೈರ್ಯ ಮಾತ್ರ ಕೆಡಬೇಡ. ನಿನ್ನ ಮೇಲೆ ನಿನ್ನ ನಂಬಿಕೆ ಇರೋವರೆಗೂ ನೀನು ಸೋಲಲ್ಲ. ನೋಡು, ಟೈಮ್ ಆಯಿತು, ಮಲ್ಕೋ. ಅಂದಾಗೆ ಒದ್ದೆ ಬಟ್ಟೆ ಮಲಗಬೇಡ, ಚೇಂಜ್ ಮಾಡ್ಕೊ.
Ninna Jothe Nanna Kathe.